ಕರುನಾಡ ಕುರುಕ್ಷೇತ್ರಕ್ಕೆ ಪವನ್ ಕಲ್ಯಾಣ್ ಎಂಟ್ರಿ. ಜನಸೇನಾ ಪಕ್ಷದ ಅಧ್ಯಕ್ಷ ಪವನ್ ಕಲ್ಯಾಣ್ ಎಂಟ್ರಿ ಆಗಿದ್ದಾರೆ ಕರುನಾಡ ಕುರುಕ್ಷೇತ್ರಕ್ಕೆ. ಏಪ್ರಿಲ್ ಹದಿನೇಳರಂದು ರಾಜ್ಯದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಪ್ರಚಾರ ನಡೆಸಲಿದ್ದಾರೆ. ಬಿಜೆಪಿ ಪರ ಪವನ್ ಕಲ್ಯಾಣ್ ಅಬ್ಬರದ ಪ್ರಚಾರ ಕೈಗೊಳ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ, Raichur, ಬಳ್ಳಾರಿ, Chikkaballapura ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಪವನ್ ರೋಡ್ ಶೋ. ಕರುನಾಡ ಕುರುಕ್ಷೇತ್ರಕ್ಕೆ ಪವನ್ ಕಲ್ಯಾಣ್ ಎಂಟ್ರಿ ಆಗಿರೋದು ಬಿಜೆಪಿ ಅಭ್ಯರ್ಥಿ ಪರ ಅವರು ಪ್ರಚಾರ ನಡೆಸಲಿದ್ದಾರೆ. ಈಗ ಹಿಂದೆನೆ ಪ್ಲಾನ್ ನಡೆದಿತ್ತು ಕೂಡ, ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ಪವನ್ ಕಲ್ಯಾಣ್ ಕರೆಸುವಂತಹ ಪ್ಲಾನ್ ನಡೆದಿತ್ತು. ಇದೀಗ ಅವರು ಎಂಟ್ರಿ ಆಗುವಂತಹ ದಿನ ಕೂಡ ಹತ್ತಿರ ಆಗ್ತದೆ. ಏಪ್ರಿಲ್ ಹದಿನೇಳರಂದು ರಾಜ್ಯದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಏಕಕಾಲಕ್ಕೆ, ಅಂದ್ರೆ ಒಂದೇ ದಿನ ಎಲ್ಲಾ ಕಡೆ ತೆರಳಿ ಅವರು ಪ್ರಚಾರ ನಡೆಸಲಿದ್ದಾರೆ. ಬಿಜೆಪಿ ಪರ ಪವನ್ ಕಲ್ಯಾಣ್ ಅಬ್ಬರದ ಪ್ರಚಾರ. ಯಾಕಂದ್ರೆ ಪವನ್ ಕಲ್ಯಾಣ್ ಡೈಲಾಗ್ಸ್ ಅಂತಂದ್ರೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾರೆ. ಜೊತೆಗೆ ಜನರನ್ನ ಹಿಡಿದಿಡುವಂತಹ ಕಲೆ ಅವರಿಗಿದೆ. ಇತ್ತ ರಾಜಕೀಯದಲ್ಲೂ ಕೂಡ ಅವರು ಗುರುತಿಸಿಕೊಂಡವರು, ಜನಸೇನಾ ಪಕ್ಷದ ಸಂಸ್ಥಾಪಕರು. Raichur, ಬಳ್ಳಾರಿ, Chikkaballapura ಎಲ್ಲೆಲ್ಲಿ ತೆಲುಗು ಭಾಷಿಕರು ಹೆಚ್ಚಿದ್ದಾರೋ ಅಲ್ಲೆಲ್ಲ ಕೂಡ ಈಗ ಪವನ್ ಕಲ್ಯಾಣ್ ಅಬ್ಬರದ ಪ್ರಚಾರ ನಡೆಯಲಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್ ಹನಿಯಡ್ಕ, ಇಲ್ಲಿ ಬಿಜೆಪಿ ಪರ ಮತಯಾಚನೆಗೆ ಪವನ್ ಕಲ್ಯಾಣ್ ಎಂಟ್ರಿಗೆ ಸಮಯ ನಿಗದಿಯಾಗಿದೆ ಏಪ್ರಿಲ್ ಹದಿನೇಳರಂದು. ಸೊ ಇದು ಯಾವ ರೀತಿ ವರ್ಕೌಟ್ ಆಗಬಹುದು ಬಿಜೆಪಿಗೆ, ಮತ್ತೆ ಯಾವ ರೀತಿ ಪವನ್ ಕಲ್ಯಾಣ್ ಜನರನ್ನ ಅಟ್ರಾಕ್ಟ್ ಮಾಡಬಹುದು, ಮತದಾರರನ್ನ ಸೆಳಿಬಹುದು ಅಂತ ಅನ್ಸುತ್ತೆ?
ಸುಕನ್ಯಾ, ತೆಲುಗು ಭಾಷೆಯ ಮತದಾರರು ಹೆಚ್ಚಿರುವಂತಹ ಪ್ರದೇಶಗಳಲ್ಲಿ ಪವನ್ ಕಲ್ಯಾಣ್ ಅವರನ್ನ ಕರೆತಂದು ಪ್ರಚಾರ ಮಾಡಿಸುವಂತಹ ಒಂದು ತೀರ್ಮಾನವನ್ನು ಬಿಜೆಪಿ ಮಾಡಿಕೊಂಡಿದೆ. ಹೀಗಾಗಿ ಏಪ್ರಿಲ್ ಹದಿನೇಳನೇ ತಾರೀಕಿನಂದು ರಾಜ್ಯದ ನಾಲ್ಕು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಪವನ್ ಕಲ್ಯಾಣ್ ಪ್ರಚಾರವನ್ನು ನಡೆಸ್ತಾರೆ. ಜನಸೇನಾ ಪಕ್ಷದ ಅಧ್ಯಕ್ಷ ಮತ್ತು ಟಾಲಿವುಡ್ ನಟ ಕೂಡ ಆಗಿರುವಂತಹ ಪವನ್ ಕಲ್ಯಾಣ್ ಈಗ ಅವರು ಎನ್ ಡಿ ಎಲ್ಲಿ ಭಾಗವಾಗಿದ್ದಾರೆ. ಎನ್ ಡಿ ಎ ಭಾಗವಾಗಿ ಜನಸೇನಾ ಪಕ್ಷ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಬಿಜೆಪಿ ಅಭ್ಯರ್ಥಿಗಳ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಪರವಾಗಿ ಅವರು ರಾಜ್ಯದ ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರಚಾರವನ್ನು ಮಾಡ್ತಾರೆ. ಬಳ್ಳಾರಿ, Raichur, ಅದೇ ರೀತಿ Chikkaballapura ಹಾಗೂ ಬೆಂಗಳೂರು ದಕ್ಷಿಣ ಈ ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಪವನ್ ಕಲ್ಯಾಣ್ ಅವರ ಪ್ರಚಾರ ಇರುತ್ತೆ. Raichur ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಗಂಜ್ ಸರ್ಕಲ್ನಲ್ಲಿ ಅವರು ರೋಡ್ ಶೋವನ್ನು ಮಾಡ್ತಾರೆ. ಬಳ್ಳಾರಿಯಲ್ಲಿ ರಾಯಲ್ ಸರ್ಕಲ್ನಲ್ಲಿ ರೋಡ್ ಶೋವನ್ನು ಮಾಡ್ತಾರೆ. ಇನ್ನು Chikkaballapura ಲೋಕಸಭಾ ಕ್ಷೇತ್ರದಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಟಿ ಬಿ ಕ್ರಾಸ್ ಸರ್ಕಲ್ನಲ್ಲಿ ಅವರು ರೋಡ್ ಶೋ ಮಾಡ್ತಾರೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಪದ್ಮನಾಭನಗರ ಮತ್ತು ಬಸವನಗುಡಿ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಅವರ ರೋಡ್ ಶೋ ನಡೆಯುತ್ತೆ. ಹೀಗೆ ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವುದೇ ಬಹಿರಂಗ ಪ್ರಚಾರ ಸಮಾವೇಶದಲ್ಲಿ ಪಾಲ್ಗೊಳ್ಳೋದಿಲ್ಲ, ಬದಲಾಗಿ ನಾಲ್ಕು ಕಡೆಯಲ್ಲೂ ಕೂಡ ಅವರು ರೋಡ್ ಶೋವನ್ನು ಮಾಡ್ತಾರೆ. ಆ ಪ್ರದೇಶಗಳಲ್ಲಿ ಹೆಚ್ಚು ತೆಲುಗು ಭಾಷಿಕ ಮತದಾರರಿರುವಂತಹ ಹಿನ್ನೆಲೆಯಲ್ಲಿ ಆ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಅವರನ್ನ ಪ್ರಚಾರಕ್ಕೆ ಕರೆತರಲಾಗ್ತದೆ. ಒಂದು ದಿನದ ಪ್ರಚಾರವನ್ನು Pawan Kalyan ರಾಜ್ಯದಲ್ಲಿ ಮಾಡ್ತಾರೆ. ಒಂದು ದಿನದಲ್ಲಿ ಅವರು ನಾಲ್ಕು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ರೋಡ್ ಶೋ ಮಾಡೋ ಮುಖಾಂತರವಾಗಿ ತೆಲುಗು ಭಾಷೆಯ ಮತದಾರರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೆಳೆಯಬೇಕು ಅನ್ನುವಂಥದ್ದು ಬಿಜೆಪಿಯ ಉದ್ದೇಶವಾಗಿದೆ. ಹೀಗಾಗಿ ಅವರಿಗೆ ಆರಂಭದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಮಾತ್ರ ಪ್ರಚಾರಕ್ಕೆ ಕರೆತರಬೇಕು ಅನ್ನುವಂಥ ಒಂದು ಪ್ರಯತ್ನ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಬಿಜೆಪಿ ಮುಖಂಡರಿಂದ ನಡೆದಿತ್ತು. ಆದರೆ ಈಗ ಅದನ್ನ ರಾಜ್ಯದ ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ವಿಸ್ತರಣೆ ಮಾಡಲಾಗಿದೆ. ಅದೇ ರೀತಿ Raichur ಲೋಕಸಭಾ ಕ್ಷೇತ್ರ ಮತ್ತು ಬಳ್ಳಾರಿ ಲೋಕಸಭಾ ಕ್ಷೇತ್ರಗಳು ತೆಲುಗು ಭಾಷೆ ಮತದಾರರ ಪ್ರಾಬಲ್ಯ ಹೆಚ್ಚಾಗಿದೆ ಮತ್ತು ಆಂಧ್ರದ ಮತ್ತು ತೆಲಂಗಾಣದ ಗಡಿ ಹೊಂದಿಕೊಂಡಿರುವಂತಹ ಕಾರಣಕ್ಕಾಗಿ ಅಲ್ಲಿ Pawan Kalyan ಅವರ ಪ್ರಚಾರವನ್ನು ನಡೆಸಿದರೆ ಬಿಜೆಪಿಗೆ ಅದು ದೊಡ್ಡ ಮಟ್ಟದಲ್ಲಿ ಸಹಾಯ ಆಗುತ್ತೆ. ಅದೇ ರೀತಿ Chikkaballapura ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಸಹಾಯ ಆಗುತ್ತೆ ಅನ್ನುವಂಥದ್ದಕ್ಕೂ ಬಿಜೆಪಿ ಲೆಕ್ಕಾಚಾರ. ಹಾಗಾಗಿ ಈಗ ಆಂಧ್ರ ಮತ್ತು ತೆಲಂಗಾಣ ಗಡಿ ಭಾಗದಲ್ಲಿರುವಂತಹ ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಮತ್ತು ಬೆಂಗಳೂರಿನ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅವರನ್ನ ಕರೆತಂದು ಪ್ರಚಾರ ಮಾಡಿಸೋದಕ್ಕೆ ತೀರ್ಮಾನವನ್ನು ಮಾಡಿದೆ. ಆರಂಭದಲ್ಲಿ ಈಗ ಒಂದು ದಿನಕ್ಕೆ ಅವರ ಪ್ರಚಾರ ನಿಗದಿಯಾಗಿದೆ. ಉಳಿದಂತ ಎರಡನೇ ಹಂತದ ಪ್ರಚಾರದ ಸಂದರ್ಭದಲ್ಲೂ ಕೂಡ Pawan Kalyan ಮತ್ತೆ ಅವರು ರಾಜ್ಯದಲ್ಲಿ ಪ್ರಚಾರವನ್ನು ಕೈಗೊಳ್ಳುವಂತಹ ಸಾಧ್ಯತೆಗಳು ಬಹಳ ಹೆಚ್ಚಾಗಿದೆ. ಯಾಕೆಂದ್ರೆ ಎರಡನೇ ಹಂತದ ರಾಜ್ಯದಲ್ಲಿ ಮತದಾನ ನಡೆಯುವಂತಹ ಕ್ಷೇತ್ರಗಳಲ್ಲೂ ಕೂಡ ಅವರನ್ನ ಪ್ರಚಾರಕ್ಕೆ ಕರೆತಂದು ರೋಡ್ ಶೋದಲ್ಲಿ ಪಾಲ್ಗೊಳಿಸಬೇಕು ಅನ್ನುವಂಥದ್ದು ಕೂಡ ಬಿಜೆಪಿಯ ಉದ್ದೇಶ ಆಗಿದೆ.
ಓಕೆ, ಧನ್ಯವಾದ ಕಿರಣ್.
ಸುಕನ್ಯಾ.